ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ ನೋಡಿ, ಇವತ್ತು ನಾನು ಒಂದು ಹಣ್ಣಿನ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಈ ಹಣ್ಣು ನಿಮಗೆ ನೋಡ್ತಿದ್ದಂಗೆ ಗೊತ್ತಾಗ್ಬೋದಲ್ಲ ಇದು ಯಾವ ಹಣ್ಣು ಅಂತ. ನೋಡಿ ಸ್ನೇಹಿತರೆ, ಈ ಹಣ್ಣು ಪಪ್ಪಾಯ ಹಣ್ಣು ಸ್ನೇಹಿತರೆ. ಈ ಪಪ್ಪಾಯ ಹಣ್ಣು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಯಾವ ರೀತಿ ಒಳ್ಳೆಯದಾಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಮೇಲೆ ಈ ಪಪ್ಪಾಯ ಹಣ್ಣನ್ನು ಯಾರು ತಿನ್ನಬೇಕು, ಯಾರು ತಿನ್ನಬಾರ್ದು ಅನ್ನೋದ್ರ ಬಗ್ಗೆಯೂ ನಾನು ನಿಮಗೆ ಹೇಳ್ತೇನೆ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ ನೋಡಿ, ಈ ಪಪ್ಪಾಯ ಹಣ್ಣು ತುಂಬ ಒಳ್ಳೆಯದು ಸ್ನೇಹಿತರೆ. ಅದರಲ್ಲೂ ನಮ್ಮ ಹೆಣ್ಮಕ್ಳಿಗಂತೂ ಈ ಪಪ್ಪಾಯ ಹಣ್ಣು ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಪಪ್ಪಾಯ ಹಣ್ಣು ಇದರಲ್ಲಿ ಕ್ಯಾಲ್ಸಿಯಮ್ಮು, ವಿಟಮಿನ್ಸು, ಎ ವಿಟಮಿನ್ಸು, ಆಮೇಲೆ ಸಿ ವಿಟಮಿನ್ಸು, ಆಮೇಲೆ ತುಂಬ ವಿಟಮಿನ್ಸ್ಗಳು ಇದ್ದಾವೆ ಸ್ನೇಹಿತರೆ. ಹಾಗಾಗಿಬಿಟ್ಟು ಈ ಕಬ್ಬಿಣದ ಅಂಶ ಯಾರಿಗೆ ಕಮ್ಮಿ ಇರುತ್ತೋ, ಈ ಸಿ ವಿಟಮಿನ್ಸ್ ಅಂತ ಅಂತಾರಲ್ಲ, ಆ ವಿಟಮಿನು ನಮ್ಮ ದೇಹದಲ್ಲಿ ಇರಬೇಕು ಸ್ನೇಹಿತರೆ. ಆ ಸಿ ವಿಟಮಿನು ಕಮ್ಮಿ ಆದಾಗ ನಾವು ಈ ಪಪ್ಪಾಯ ಹಣ್ಣನ್ನು ಸೇವಿಸೋದ್ರಿಂದ ನಮಗೆ ನಮ್ಮ ಆರೋಗ್ಯಕ್ಕೆ ಒಂದು ಒಳ್ಳೆಯದ ಉತ್ತಮವಾದ ಒಂದು ಬೆನಿಫಿಟ್ಸ್ ಸಿಗುತ್ತೆ ಸ್ನೇಹಿತರೆ. ಈ ಪಪ್ಪಾಯ ಹಣ್ಣಲ್ಲಿ ನಿಮಗೆ ತಿನ್ನೋಕ್ಕೆ, ಈ ಪಪ್ಪಾಯ ಹಣ್ಣು ನಮಗೆ ತಿನ್ನೋಕ್ಕೆ ಇಷ್ಟ ಇಲ್ಲಪ್ಪ ಅಂತಂದವರು ಕಿತ್ತಳೆ ಹಣ್ಣು ಬರುತ್ತಲ್ಲ, ಆ ಕಿತ್ತಳೆ ಹಣ್ಣಲ್ಲೂ ಸಮೇತ ಸಿ ವಿಟಮಿನ್ ತುಂಬ ಇರುತ್ತೆ. ಕಬ್ಬಿಣದ ಅಂಶ ಕಿತ್ತಳೆ ಹಣ್ಣಲ್ಲಿ ತುಂಬ ಇರುತ್ತೆ ಸ್ನೇಹಿತರೆ. ಇವಾಗ ಕಿತ್ತಳೆ ಹಣ್ಣಿನ ಸೀಸನ್ ಆಗಿರೋದ್ರಿಂದ ನೀವು ಕಿತ್ತಳೆ ಹಣ್ಣನ್ನು ತೊಗೊಂಬಂದು ತಿನ್ನಿ. ನಿಮಗೆ ಪಪ್ಪಾಯ ಹಣ್ಣು ತಿನ್ನೋಕ್ಕೆ ಇಷ್ಟ ಇಲ್ಲ ಅಂದರೆ ಕಿತ್ತಳೆ ಹಣ್ಣಲ್ಲೂ ನಿಮಗೆ ಸಿ ವಿಟಮಿನ್ ತುಂಬ ಇರುತ್ತೆ. ಆದರೆ ಈ ಪಪ್ಪಾಯ ಹಣ್ಣಲ್ಲಿ ಎ ವಿಟಮಿನು, ಸಿ ವಿಟಮಿನು ತುಂಬ ವಿಟಮಿನ್ಸ್ಗಳು ಇರೋದ್ರಿಂದ ನಾವು ಪಪ್ಪಾಯ ಹಣ್ಣನ್ನು ತಿನ್ನಬೇಕಾಗುತ್ತೆ ಸ್ನೇಹಿತರೆ. ಇದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಈ ಪಪ್ಪಾಯ ಹಣ್ಣು ತಿನ್ನೋದ್ರಿಂದ ಆಗೋ ಲಾಭ ಏನು ಅಂತಂದರೆ, ಹೃದಯ ಸಂಬಂಧಿತ ಕಾಯಿಲೆಗಳು ದೂರ ಆಗುತ್ತೆ. ಆಮೇಲೆ ಹೊಟ್ಟೆಲಿರೋ ಬೊಜ್ಜು ಕರಗುತ್ತೆ, ಜೀರ್ಣಾಂಗ ಕ್ರಿಯೆಯನ್ನು ತುಂಬ ಚೆನ್ನಾಗಿ ಮಾಡುತ್ತೆ ಸ್ನೇಹಿತರೆ. ನಮ್ಮ ಹೊಟ್ಟೆಯಲ್ಲಿರೋ ಕೊಬ್ಬನ್ನು ನಾವು ಆರಾಮಾಗಿ ಸರಳವಾಗಿ ನಾವು ಕೊಬ್ಬನ್ನು ಕರಗಿಸ್ಕೋಬೇಕು ಅಂತಂದರೆ, ನಾವು ಬೆಳಗ್ಗೆ ತಿಂಡಿ ತಿಂತೀವಲ್ಲ ಸ್ನೇಹಿತರೆ, ತಿಂಡಿ ತಿನ್ನೋಕ್ಕಿಂತ ಮುಂಚೆಯೇ ನಾವು ಖಾಲಿ ಹೊಟ್ಟೆಯಲ್ಲಿ ಈ ಪಪ್ಪಾಯ ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ಬೊಜ್ಜು ಭಾಳ ಬೇಗ ಅಂದರೆ ಭಾಳ ಬೇಗ ಬೇಗ ಬೊಜ್ಜನ್ನು ಕರಗಿಸ್ಕೊಳಕ್ಕೆ ಇದು ಒಂದು ಒಳ್ಳೆಯ ಉತ್ತಮವಾದ ಹಣ್ಣು ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ನಿಮ್ಮ ಬೊಜ್ಜು ಇದ್ದಲ್ಲಿ ನಾವು ತಿಂಡಿ ತಿನ್ನೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ನಾವು ಈ ಹಣ್ಣನ್ನು ತೆಗೆದುಕೊಂಡ್ಬಿಟ್ಟು ಆಮೇಲೆ ಅರ್ಧ ಗಂಟೆ ಆದಮೇಲೆ ನೀವು ತಿಂಡಿನ ತಿನ್ಬೋದು. ಇದರಿಂದ ನಮ್ಮ ಹೊಟ್ಟೆಯಲ್ಲಿರೋ ಬೊಜ್ಜು ಕರಗುತ್ತೆ ಸ್ನೇಹಿತರೆ. ಆಮೇಲೆ ಈ ಹಣ್ಣು ಒಳ್ಳೆ ಜೀರ್ಣ ಆಗುತ್ತೆ. ಊಟ ಆದಮೇಲೂ ಈ ಹಣ್ಣನ್ನು ನಾವು ತಿನ್ಬೋದು. ಡೈಲಿ ತಿಂತಾ ಬಂದರೆ ಈ ಹಣ್ಣಿಗೆ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಈ ಹಣ್ಣನ್ನು ಯಾರು ತಿನ್ನಬಾರ್ದಪ್ಪ ಅಂತಂದರೆ, ಈ ಹಣ್ಣು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರೋ ಸಕ್ಕರೆ ಅಂಶನ ಕಮ್ಮಿ ಮಾಡ್ಕೊತ ಹೋಗುತ್ತೆ. ಹಾಗಾಗಿ ನಾವು ಈ ಹಣ್ಣನ್ನು ತಿನ್ನಬೇಕು, ಒಳ್ಳೆಯದೇ. ಆದರೆ ಈ ಡಯಾಬಿಟಿಸು ಇರ್ತಾರಲ್ಲ, ಅಂಥವ್ರಿಗೆ ಈ ಹಣ್ಣು ಜಾಸ್ತಿ ತಿನ್ನಬಾರ್ದು ಸ್ನೇಹಿತರೆ. ಸ್ವಲ್ಪ ತಿನ್ನಬೇಕು, ಜಾಸ್ತಿ ತಿನ್ನಬಾರ್ದು. ಯಾಕಂದರೆ ಅವರು ಡಯಾಬಿಟಿಸ್ ಇದ್ದವರು ಮಾತ್ರ ನುಂಗ್ತಾ ಇರ್ತಾರಲ್ವ, ಸಕ್ಕರೆ ಅಂಶ ಕಮ್ಮಿ ಆಗಬೇಕು ಅಂತ ಅವರು ಮಾತ್ರ ನುಂಗ್ತಾ ಇರ್ತಾರೆ. ಅಂಥವ್ರಿಗೆ ಈ ಹಣ್ಣು ಅಷ್ಟು ಒಳ್ಳೆಯದಲ್ಲ. ಅವರಿಗೆ ಏನಾದರೂ ಈ ಹಣ್ಣು ತಿನ್ನಬೇಕು ಅಂತ ಇಷ್ಟ ಆದರೆ ಸ್ವಲ್ಪ ಮಟ್ಟಿಗೆ, ಭಾಳ ಸ್ವಲ್ಪ ಮಟ್ಟಿಗೆ ಹಣ್ಣನ್ನು ತಿನ್ಬೋದು. ಇದರಿಂದಲೂ ಸಕ್ಕರೆ ಪ್ರಮಾಣ ಕಮ್ಮಿ ಆಗುತ್ತೆ. ಹಾಗಂತ ಜಾಸ್ತಿ ತಿನ್ನಬಾರ್ದು ಸ್ನೇಹಿತರೆ. ಆಮೇಲೆ ಈ ಗಂಟಲು ನೋವು ಅಂತ ಇರ್ತದಲ್ಲ, ಈ ಗಂಟಲು ನೋವು ಅಂಥವ್ರಿಗೂ ಗಂಟ್ಲು ಸಮಸ್ಯೆ ಇದ್ದವರು ಈ ಪಪ್ಪಾಯ ಹಣ್ಣನ್ನು ತಿನ್ನೋಕ್ಕೆ ಹೋಗಬಾರ್ದು. ಆಮೇಲೆ ಆಪ್ರೇಷನ್ ಎಲ್ಲ ಆಗಿರುತ್ತಲ್ಲ, ಆಪ್ರೇಷನ್ ಆದವರು ಅಥವಾ ಆಪ್ರೇಷನ್ನು ಮಾಡಿಸ್ಕೋಬೇಕು ಅಂತ ಇದು ಶಸ್ತ್ರಚಿಕಿತ್ಸೆ ಆಪ್ರೇಷನ್ನ ಮಾಡಿಸ್ಕೋಬೇಕು ಅಂತ ಇರೋರು, ಮತ್ತು ಆಪ್ರೇಷನ್ ಆದವರು ಸಹಿತ ಈ ಹಣ್ಣನ್ನು ತಿನ್ನೋಕ್ಕೆ ಹೋಗಬಾರ್ದು. ಇದು ಅಷ್ಟು ಒಳ್ಳೆಯದಲ್ಲ ಸ್ನೇಹಿತರೆ. ಅಂಥವ್ರಿಗೆ ಈ ಹಣ್ಣು ಒಳ್ಳೆಯದಲ್ಲ. ಇನ್ನು ಬೇರೆಯವರೆಲ್ಲ ಆರಾಮಾಗಿ ಈ ಹಣ್ಣನ್ನು ಉಪಯೋಗಿಸ್ಬೋದು ಸ್ನೇಹಿತರೆ. ಪಪ್ಪಾಯ ಹಣ್ಣು ತಿನ್ನೋದ್ರಿಂದ, ಇದು ಒಂದು ಸೀಸನ್ನು, ಪಪ್ಪಾಯ ಹಣ್ಣು ತಿನ್ನೋದ್ರಿಂದ ಒಳ್ಳೆಯದೇ ಅಲ್ವಾ ಆರೋಗ್ಯಕ್ಕೆ. ಹಂಗಾಗ್ಬಿಟ್ಟು ನಾವು ಯಾರು ತಿನ್ನಬೇಕು ಯಾರು ತಿನ್ನಬಾರ್ದು ಅಂತ ನಾನು ಇವತ್ತಿನ ವೀಡಿಯೋನ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ದಿನ ಒಂದೊಂದು ಪಪ್ಪಾಯ ಹಣ್ಣು ತಿನ್ನೋಕ್ಕಾಗದಿದ್ರೂ 2-3 ದಿವಸಕ್ಕೆ ಒಂದು ಸತಿನಾದರೂ ನಾವು ಪಪ್ಪಾಯ ಹಣ್ಣನ್ನು ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಪಪ್ಪಾಯ ಹಣ್ಣನ್ನು ತಿನ್ನಿ. ಆದಷ್ಟು ಗಂಟ್ಲು ಸಮಸ್ಯೆ ಇರೋರು, ಆಮೇಲೆ ಡಯಾಬಿಟಿಸ್ನವರು ಸ್ವಲ್ಪ ಮಟ್ಟಿಗೆ ಅವ್ರಿಗೆ ಆಸೆ ಆದರೆ ಒಂಚೂರು ಸ್ವಲ್ಪ ಮಟ್ಟಿಗೆ ತಿನ್ಬೋದಷ್ಟೇ. ಜಾಸ್ತಿ ಪಪ್ಪಾಯ ಹಣ್ಣನ್ನು ಅಂಥವ್ರು ತಿನ್ನೋಕ್ಕೆ ಹೋಗಬಾರ್ದು ಸ್ನೇಹಿತರೆ. ಆಮೇಲೆ ಈ ಪಪ್ಪಾಯ ಹಣ್ಣು ತಿನ್ನೋದ್ರಿಂದ ಒಳ್ಳೆ ಜೀರ್ಣಕ್ರಿಯೆಗೆ ಒಳ್ಳೆಯ ಒಂದು ಉತ್ತಮವಾದ ಒಂದು ಹಣ್ಣು ಅಂತ ನಾವು ಹೇಳ್ಬೋದು. ಆಮೇಲೆ ನಮಗೆ ರೋಗ ನಿರೋಧಕ ಶಕ್ತಿ ಈ ಹಣ್ಣಲ್ಲಿ ತುಂಬ ಇರುತ್ತೆ. ಈಗ ಮನುಷ್ಯರಿಗೆಲ್ಲ ಭಾಳ ಬೇಗ ಹೆಂಗಸ್ರುಗಳಿಗೆಲ್ಲ ತುಂಬ ಕೆಲಸ ಮಾಡ್ತಿರ್ತಾರೆ, ಗಂಡಸ್ರುಗಳು ಪಾಪ ಕೆಲಸ ಮಾಡ್ತಾಯಿರ್ತಾರೆ. ಅವರು ಕೆಲಸ ಮಾಡಿ ಮಾಡಿ ಮೈಯಲ್ಲಿರುವಂಥ ಬಾಡಿಯಲ್ಲಿ ಒಂದು ರೋಗ ನಿರೋಧಕ ಶಕ್ತಿ ಅಂತ ಇರುತ್ತೆ. ಆ ಶಕ್ತಿ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆದಾಗ ನಮಗೆ ಸುಸ್ತು ಅನಿಸುತ್ತೆ. ಏನೇ ಒಂದು ನಾವು ಕೆಲಸ ಮಾಡೋಕ್ಕೆ ನಮಗೆ ಇಷ್ಟ ಆಗೋದಿಲ್ಲ ಸ್ನೇಹಿತರೆ. ಆವಾಗ ಅದು ನಮ್ಮ ಬಾಡಿಯಲ್ಲಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಆದಾಗ ಈ ರೀತಿ ನಮಗಾಗುತ್ತೆ. ಆವಾಗ ನಾವು ಈ ಸಿ ವಿಟಮಿನ್ ಇರುವಂಥ, ಕ್ಯಾಲ್ಸಿಯಂ ವಿಟಮಿನ್ ಇರುವಂಥ ಒಂದು ಒಳ್ಳೆ ಹಣ್ಣುಗಳನ್ನ ನಾವು ತಿನ್ನೋದ್ರಿಂದ ತುಂಬ ಒಳ್ಳೆ ನಮಗೆ ಬೆನಿಫಿಟ್ ಸಿಗುತ್ತೆ ಸ್ನೇಹಿತರೆ. ರೋಗ ನಿರೋಧಕ ಶಕ್ತಿನ ಯಾವ ಹಣ್ಣಲ್ಲಿರುತ್ತೆ ಅಂದರೆ ಈ ಪಪ್ಪಾಯ ಹಣ್ಣು, ಕಿತ್ತಳೆ ಹಣ್ಣು, ನುಗ್ಗೆಕಾಯಿ. ಈ ನುಗ್ಗೆಕಾಯಿ ನಾವು ಸಾರು ಮಾಡ್ಕೊಂಡು ಊಟ ಮಾಡ್ಬೋದು. ಈ ನುಗ್ಗೆಕಾಯಿಯಲ್ಲಿ ನಾವು ಪಲ್ಯ ಮಾಡಿಕೊಂಡು ಊಟ ಮಾಡ್ಬೋದು ಸ್ನೇಹಿತರೆ. ಈ ನುಗ್ಗೆಕಾಯಿ, ನಿಮಗೆ ನುಗ್ಗೆಕಾಯಿ ತಿನ್ನೋಕ್ಕೆ ಇಷ್ಟ ಇಲ್ಲ, ಕಿತ್ತಳೆ ಹಣ್ಣು ತಿನ್ನಿ. ಕಿತ್ತಳೆ ಹಣ್ಣು ತಿನ್ನೋಕ್ಕೆ ಇಷ್ಟ ಇಲ್ಲ ಅಂದರೂ ಪಪ್ಪಾಯ ಹಣ್ಣನ್ನು ತಿನ್ನಿ. ಸಿ ವಿಟಮಿನ್ ಇರುವಂಥ ಒಂದು ಹಣ್ಣುಗಳನ್ನು ನಾವು ಉಪಯೋಗಿಸ್ಬೇಕು. ಇದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅದರಿಂದ ಹೇಳ್ತಾ ಇದ್ದೀನಲ್ಲ, ಇವಾಗ ಒಳ್ಳೆ ನುಗ್ಗೆಕಾಯಿ ಸೀಸನು ಇದೆ. ಆಮೇಲೆ ಕಿತ್ತಳೆ ಹಣ್ಣಿನ ಸೀಸನ್ ಅಂತೂ ಇವಾಗ ತುಂಬ ಇದೆ. ದಯವಿಟ್ಟು ಎಲ್ಲರೂ ಕಿತ್ತಳೆ ಹಣ್ಣನ್ನು ತೊಗೊಂಬಂದು ಕಿತ್ತಳೆ ಹಣ್ಣನ್ನು ಸೇವಿಸಿ, ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಕಿತ್ತಳೆ ಹಣ್ಣು ತಿಂದ ಮೇಲೆ ಇನ್ನೊಂದು ಹೇಳ್ತೀನಿ ನೋಡಿ, ಆ ಕಿತ್ತಳೆ ಇದು ಭಾಳ ಒಂದು ಇಂಪಾರ್ಟೆಂಟ್ ಅಂತ ಒಂದು ವಿಷಯ ಸ್ನೇಹಿತರೆ. ಕಿತ್ತಳೆ ಹಣ್ಣು ತಿಂದ ಮೇಲೆ ಯಾವುದೇ ಕಾರಣಕ್ಕೂ ಯಾವ ತರಕಾರಿ, ಮೂಲಂಗಿ ತರಕಾರಿ ಸ್ನೇಹಿತರೆ, ಮೂಲಂಗಿ ಸಾಂಬಾರು ಮಾಡಿದಾಗ ದಯವಿಟ್ಟು ಕಿತ್ತಳೆ ಹಣ್ಣನ್ನು ಮಾತ್ರ ಸೇರಿಸ್ಬೇಡಿ. ಯಾಕೆಂದರೆ ಮೂಲಂಗಿಗೂ ಈ ಕಿತ್ತಳೆ ಹಣ್ಣಲ್ಲಿ ಇರುವಂಥ ಒಂದು ಅದು ಎಲ್ಲ ವಿರುದ್ಧ ಪದ ಆಗುತ್ತೆ ಸ್ನೇಹಿತರೆ. ಹಂಗಾಗಿ ಅದು ಗ್ಯಾಸ್ಟ್ರಿಕ್ ಸಮಸ್ಯೆ ತುಂಬ ಆಗ್ಬಿಡುತ್ತೆ. ಇದು ಈಗ ಮೂಲಂಗಿ ಸಾಂಬಾರು ಮಾಡಿದಾಗ ಕಿತ್ತಳೆ ಹಣ್ಣು ಮಾತ್ರ ತಿನ್ನೋಕ್ಕೆ ಹೋಗಬಾರ್ದು. ಆವಾಗ ಅದರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗಳು ತುಂಬ ಆಗುತ್ತೆ. ಹಂಗಾಗಿ ಸ್ವಲ್ಪ ನೆನಪಿಟ್ಕೊಂಡು ಮೂಲಂಗಿ ಸಾಂಬಾರು ಮಾಡಿದಾಗ ಕಿತ್ತಳೆ ಹಣ್ಣನ್ನು ತಿನ್ನೋಕ್ಕೆ ಹೋಗಬಾರ್ದು. ಅದು ತುಂಬ ಗ್ಯಾಸ್ಟ್ರಿಕ್ ಸಮಸ್ಯೆ ಮಾಡಿಬಿಡುತ್ತೆ ಸ್ನೇಹಿತರೆ. ಹಂಗಾಗಿ ನಾನು ಹೇಳ್ತಾಯಿದ್ದೀನಿ, ಕಿತ್ತಳೆ ಹಣ್ಣು ಒಳ್ಳೆಯದೇ, ಅದು ಇದಕ್ಕೆ ಸ್ವಲ್ಪ ವಿರುದ್ಧ ಪದ ಸ್ನೇಹಿತರೆ. ಹಂಗಾಗಿ ಅದರಲ್ಲಿ ತುಂಬ ಆಸಿಡ್ ಇರುತ್ತಲ್ಲ ಕಿತ್ತಳೆ ಹಣ್ಣಲ್ಲಿ, ಹಂಗಾಗಿ ಇದಾಗಿಬಿಡುತ್ತೆ, ಹೊಟ್ಟೆ ಎಲ್ಲ ಸ್ವಲ್ಪ ಪ್ರಾಬ್ಲಮ್ಗಳಾಗ್ಬಿಡುತ್ತೆ ಗ್ಯಾಸ್ಟ್ರಿಕ್ಕಿಂದ. ಅದಕ್ಕೆ ಹೇಳ್ತಾಯಿದ್ದೀನಿ ನೋಡಿ, ಎಲ್ಲ ಹಣ್ಣುಗಳು ಒಳ್ಳೆಯದೇ. ಯಾವಾಗ ತಿನ್ನಬೇಕು, ಯಾವ ರೀತಿ ತಿನ್ನಬೇಕು ಅಂತ, ಯಾರು ತಿನ್ನಬೇಕು ಯಾರು ತಿನ್ನಬಾರ್ದು ಅಂತ ಇವತ್ತಿನ ವೀಡಿಯೋದಲ್ಲಿ ನನಗೆ ಗೊತ್ತಿರುವಂಥ ಒಂದು ವಿಷಯನ ನಾನು ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಎಲ್ಲರೂ ಆರಾಮಾಗಿ ಪಪ್ಪಾಯ ಹಣ್ಣನ್ನು ತಿನ್ನಿ, ಖುಷಿಯಿಂದ ಇರಿ, ನಗ್ನಗ್ತಾ ಇರಿ. ನಿಮ್ಮ ಆರೋಗ್ಯನ ನೀವೇ ಕಾಪಾಡ್ಕೋಬೇಕು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್ ಸ್ನೇಹಿತರೆ, ನಮಸ್ಕಾರ.